ಮೇಲೆ ಕುಂದಿರ್ತಾನ, ಕಟ್ಟಿ ಮೇಲೆ ಮಲ್ಕುತ್ತಾನ, ಅದು ಎಲ್ಲಿ ಕೆಲಸಕ್ಕೆ ಹೋಗಲ್ಲ, ಏನೋ ಮಾಡಲ್ಲ. ಇವನನ್ನು ಕಳ್ತನ ಕರ್ಕೊಂಡು ಹೋಗ್ಬೇಕಂತ ಯೋಚನೆ ಮಾಡ್ತಾರೆ. ಅವಂತನ, ಏ ಮಾವ, ಕೆಲ್ಸಕ್ಕೆ ಬರ್ತೀನಿ ಇವತ್ತ. ಬರ್ತೀನಿ ಮಾವ, ಎಲ್ಲಿಗೆ ಬರ್ಬೇಕು, ಏನು ಕೆಲಸ ಹೇಳು. ನಾನು ಹೇಳ್ತೀನಿ, ಏನಿಲ್ಲ, ಒಂದ್ ಸಣ್ಣ ಕಳ್ತನ ಕೆಲಸ ಐತಿ. ಸರಿ ಮಾವ ಅಂತ. ನಾವು ಹುಚ್ಚು ಮಾವ, ಮೊದ್ಲೇಕ ಹುಚ್ಚು ಮಾದೇವ ಇವ, ಇವನಿಗೇನು ಗೊತ್ತು? ಸರಿ ಮಾವ ಅಂತ ಬರ್ತಾನಂತ. ಸರಿ ಹೋಗೋಣ ಅಂತೇಳಿ ಇಬ್ರು ಕೂಡ ರೆಡಿ ಆಗ್ತಾರೆ. ರೆಡಿಯಾಗಿ ಮತ್ತ ಒಂದು ಮನಿ ಕನ್ನ ಹಾಕ್ಬೇಕಂದ್ರೆ ದೊಡ್ಡ ಮನಿ ಹಿಡ್ಕೋತಾರೆ, ಗೌಡ ಗೌಡ್ತಿ ಮನಿ. ಗೌಡ ಗೌಡ್ತಿ ಮನಿಗೆ ಬೆಳಕುಂಡಿ ಮ್ಯಾಲ ಹತ್ತಾರೆ. ಬೆಳಕುಂಡಿ ಮ್ಯಾಲ ಹತ್ತಿ ಹೇಳ್ತಾನಂತ, ನೋಡ್ತಮ್ಮ, ಒಳಗ ನೀ ನಾನು ಹಗ್ಗ ಬಿಡ್ತೀನಿ, ಆ ಹಗ್ಗಕ್ಕೆ ನೀ ಇಳಿಬೇಕು. ಅದ್ರ ಏನು ದೊಡ್ಡ ದೊಡ್ಡ ಸಾಮಾನು ಕಾಣ್ತಾವಲ್ಲ, ಅವನು ಕಟ್ಟಿ ಇದನ್ನ ಕಟ್ಟಿ ಕಳಿಸ್ಬೇಕು ಅಂತ ನಾವು. ಸರಿ ರೀ ಅಂತನ. ಇದು ಮೊದಲೇ ಹುಚ್ಚಿದು, ಹುಚ್ಚು ಮಾದೇವ, ಅವನನ್ನು ಕರ್ಕೊಂಡು ಇವಾಗ ಕಾಳು ಹೋಗ್ಯಾನ. ಸರಿ, ದೊಡ್ಡ ದೊಡ್ಡ ಸಾಮಾನು ಕಟ್ಟಿ ಕಳಿಸ್ಬೇಕಂತ ಅಂದಾಗ ಇದು ದೊಡ್ಡದು ಬೀಸಕಲ್ಲ ಕಟ್ತ್ರಿ. ಇದು ಕಂಡಬಿಟ್ಟು ಒತ್ತಿದ್ದು ಬೀಸಕಲ್ಲಿ ಕಟ್ತಿದ್ರು. ಮ್ಯಾಲಕ್ ನಿಂತು ಅವ ಜಗ್ಗಿ ಜಗುತ್ತಾನ, ಜಗ್ಗಿ ಜಗುತ್ತಾನ, ಬರಂಗಿಲ್ರಿ. ಇದು ಏನು ಕಟ್ಟಿರ್ಬೋದು ಇದು ಅಂತ ನೋಡ್ತಾನಂತ, ಒಂದ್ ದೊಡ್ಡ ಬೀಸ ಕಲ್ಲಿ ಕಟ್ಟೈತಿದ್ದು ಹುಚ್ಚ ಮಾದೇವ. ಹಣಿ ಹಣಿ ಬಡ್ಕೋತಾನ, ಎಂತವನು ನೀನು, ಕಳ್ತನಕ್ಕಂತ ಕರ್ಕೊಂಬಂದ್ರ ಇಂತಲ್ಲಿ ವಿಚಿತ್ರ ಇದ್ದಲ್ಲಪ್ಪ ಮಾರಾಯ. ದುಡ್ಡು ಅಂದ್ರೆ ದುಡ್ಡು ಅಲ್ಲ, ಒಂದಿಷ್ಟು ಅಲ್ಪ ಸ್ವಲ್ಪ ದುಡ್ಡು ಇರುತ್ತವ, ಅವು ಕಬ್ಬಣದಿರುತ್ತಾವ, ಅವು ನೋಡಿ ತಗೋಬೇಕು. ಅವಾಗ ಸರಿ ಮಾವ ಅಂತ ಮತ್ತದು ಸರಿ ಅಂತಂದ ಮೇಲೆ ಮತ್ತೆ ಯಾವ್ದು ಕಟ್ಟ್ಯಾನ ಅಂತಂದ್ರ ಟಿಜುರಿ ಖಾಲಿ ಕಟ್ಟ್ಯಾನ್ರಿ ಒಯ್ದು ಅಂತಾನೆ ಬರ್ರಿ. ಟಿಜುರಿ ಖಾಲಿ ಕಟ್ಟ್ಯಾನವ. ಅವ್ ಮ್ಯಾಲೆ ಜಗ್ಗೆ ಜಗತ್ತನ, ಜಗ್ಗೆ ಜಗತ್ತನ, ಜಗ್ಗೆ ಜಗತ್ತನ, ಬರವಲ್ದ. ಹಣಿ ಹಣಿ ಬಡ್ಕೊಂಡ. ಯಾವಾಗ ಕಟ್ಟ್ಯಾನ ಸರಿ ನೋಡಮಂತೆ ನೋಡ್ತಾನ, ಟಿಜುರಿ ಖಾಲಿ ಕಟ್ಟ್ಯಾನ. ಲೇ ಲೇ ಲೇ, ಇದ ಹಿಂಗಾದ್ರ ಆಗಲ್ಲ, ನಾನು ಕೂಡ ಕೆಳಗ್ ಬರ್ತೀನಿ ಅಂತೇಳಿ ಇಬ್ರು ಕೂಡ ಕೆಳಗ್ ಬಂದ್ರು. ನೋಡ್ತಮ್ಮ, ನಿನಗೇನು ಸಿಗ್ತಾವ ನೀ ಹುಡುಕು, ನನಗೇನು ಸಿಗ್ತಾವ ನಾ ಹುಡುಕೋತೀನಿ ಅಂತಂದಾಗ, ಸರಿ ಮಾವ ಸರಿ ಮಾವ ಅಂತು, ಆದ್ರೆ ಗಲಾಟೆ ಮಾಡಬೇಡ ಅಂತ. ಸರಿ ಸರಿ ಅಂತ ಅಂದಾಗ ಅಲ್ಲಿ ಒಳಗ್ ಹೋತನ್ರಿ. ಒಳಗ್ ಹೋದ್ರಪ್ಲೆ ಇದು ಹುಚ್ಚು ಇವ ಹುಡ್ಕ್ಯಾಡಿ ಹುಡುಕ್ತಾನ, ಬಂಗಾರ ಗಿಂಗಾರ ಏನ್ ಸಿಗ್ತಾವಂತೆ. ಅದು ಹುಚ್ಚು ಮಾದೇವ ಐತಲ್ರಿ, ಅದು ಕರ್ಕೊಂಡೋಗಿರ್ತ. ಅದು ಒಳಗ್ ಹೋಗುತ್ತ ಅಡಿಗೆ ಮನ್ಯಾಗ ಹೋಗಿ ಒಂದ್ ಏನೋ ಹುಡ್ಕೊಂಡ್ ಬರ್ತದ್ರಿ, ಬೆಲ್ಲದ ಗಂಟೆ, ಬೆಲ್ಲದ ಮೂಟೆ ಹಿಡ್ಕೊಂಡ್ ಬಂತ. ಮಾವ ಮಾವ, ಏನು ಬೆಲ್ಲ ಸಿಕ್ತು ಬೆಲ್ಲ. ಸರಿ ಇರ್ಲಿ ಬಿಡು. ಇಲ್ಲ ಮಾವ, ಬೆಲ್ಲ ಸಿಕ್ಕದ. ಬೆಲ್ಲ ಅಲ್ಲೋ, ಬಂಗಾರ ಪಿಂಗಾರ ಏನ್ರ ಇದ್ರು ಹುಡುಕು ಮಾರೇ ಇತ್ತು ಹೋತ, ಬೆಲ್ಲ ತೊಗೊಂಡು ಏನು ಮಾಡ್ತೀಯ ಅಂತ ಅಂದ. ಸರಿ ಮಾವ, ಸ್ವಲ್ಪ ಬೆಲ್ಲ ಸಿಕ್ಕದ, ಆಯ್ತು ತಗೊಂಡೋಗಂ ತಗೋ, ಇಟ್ಕೋ ಅಂತಂತಾನ. ಮತ್ತ ಒಳಗೆ ಏನ್ರ ಐತೇನೋ ಹುಡುಕ್ಯಾಡ ಅಂತಾನ. ಮತ್ತು ಒಳಗ ಹುಡುಕ್ಯಾಡಕ್ ಹೋಗ್ತಾನ್ರಿ. ಇವನಿಗೆ ರವ ಸಿಗುತ್ತದ್ರಿ. ಮೊದಲೇ ಹುಚ್ಚು ಮಾದೇವ, ರವ ಸಿಗುತ್ತದ. ಸರಿ ಅಂತ ಮತ್ತ ರವ ತಗೊಂಡ್ ಬರ್ತಾನ.
ಮಾವ ಮಾವ ಏನು ರವ ಸಿಕ್ಕದ? ಹಣಿ ಹಣಿ ಬಡ್ಕೊಂಡ, ಲೇ ನಾವು ಕಳ್ತನಕ್ಕೆ ಬಂದೀವಿ ಲೇ, ರೊಕ್ಕ ಪಿಕ್ಕ ಏನ್ರ ಇದ್ರು ನೋಡು, ಆ ರವ ತೊಗೊಂಡು ಏನ್ ಮಾಡ್ತೀಯ, ಬೆಲ್ಲ ತೊಗೊಂಡು ಏನ್ ಮಾಡ? ಇಲ್ಲ ಮಾವ ಏನೂ ಆಗಲ್ಲ, ಬೆಲ್ಲ ಬೇಕು ರವ ಬೇಕು, ಸರಿ ತಗೋ ಅಂತಂದ. ಮತ್ತೆ ಒಳಗ್ ಹೋದ್ನ, ಏನು ಸಿಗುತ್ತಾನೆ ಹುಡುಕ್ಯಾಡು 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 ಅನ್ನೋದ್ರೊಳಗಾಗಿ ಅವನಿಗೆ ಏನು ಸಿಕ್ತಪ್ಪ ಅಂತಂದ್ರೆ ಒಂದಿಷ್ಟು ಇದು ಸಿಕ್ತ್ರಿ, ತುಪ್ಪ ಸಿಕ್ತ್ರಿ. ಮತ್ತೆ ಹಿಡ್ಕೊಂಬಂದ, ಮಾವ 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 ಏನು ತುಪ್ಪ ಸಿಕ್ಕದ ಮಾವ. ಥೋ ಇವನವನು ಇದೇ ಹುಡುಕ್ಯಾಡ್ದೈತಿದು, ಇದು ಬರೀ ತಿನ್ನಕ್ ಬಡದಾಡ್ತದ ಅಂತ ಯೋಚನೆ ಮಾಡ್ದ. ಸರಿ ಬಂಗಾರ ಪಂಗಾರ ನೋಡು, ಅದು ಬಿಡು ಮಾವ ಮಾವ ನನಗ ತುಪ್ಪ ಮತ್ತೆ ರವಾ ಬೆಲ್ಲ ಸಿಕ್ಕದ, ಮತ್ತ ನಾ ಶೀರಾ ಮಾಡ್ತೀನಿ ಅಂತ ನಿಂತು. ಲೇ ತಮ್ಮ ಬ್ಯಾಡು, ನಮ್ಮ ಮನೆಗೆ ಹೋಗಿ ಮಾಡ್ಕೊಮ, ಇಲ್ಲಿ ಬ್ಯಾಡ, ಮಂದಿ ಮನ್ಯಾಗ ಬ್ಯಾಡ, ಕಳ್ತನಕ್ ಬಂದೀವಿ, ಗೊತ್ತಾಯ್ತಪ್ಪ ಅಂದ್ರೆ ಗೌಡ ಗೌಡ್ತಿ ಹೊಡಿತಾರೋ. ಇಲ್ಲ ನಾ ಮಾಡ್ತೀನಿ ಮಾವ ಮಾಡ್ತೀನಿ. ಸರಿ ಮಾಡೋಗ ಅಂತಂದು ಒಳಗ್ ಹೋಗಿ ಶೀರಾ ಮಾಡ್ತೀರಿ. ಎದಕ್ ಬಂದೈತ್ರಿ ಇದು ಹೇಳ್ಬೇಕು ನೀವಲ್ಲ, ಎದಕ್ ಬಂದೈತಿ? ಕಳ್ತನಕ್ ಬಂದೈತಿ. ಮನಿ ಒಳಗ ಶೀರಾ ಮಾಡ್ತ್ರಿ. ಶೀರಾ ಮಾಡಿದ್ರು ಮಾಡಿದ್ರು ಪರವಾಗಿಲ್ಲ ಅಂತೇಳಿ ಹೋಗಂಬ ತೊಗೊಂಡ್ ಹೋಗಮ್ಮ ಅಂತಂದ. ಇಲ್ಲ ಮಾವ ಇಲ್ಲ ಮಾವ ತಿನ್ನಂಬ ಅಂತ. ಆ ಬಾಜು ಮಂಚದ ಮ್ಯಾಲ ಗೌಡ ಗೌಡ್ತಿ ಮಲ್ಕೊಂಡಾರ್ರಿ. ಏ ತಮ್ಮ ಗೊತ್ತೈತಂದ್ರ ಹೊಡಿತಾರೋ. ಇಲ್ಲ ಮಾವ ಬಿಸಿದೈತಿ, ಆರ ತಮ್ಮ ಕಟ್ಕೊಂಡು ಹೋದ್ರ ಇಲ್ಲೇ ತಿನ್ನ ಹೋಗಂಬ ಅಂತ. ಸರಿ ಆಯ್ತು ಬಿಡು ಅಂತೇಳಿ ತಿರ್ಲಗತ್ತಾಗ ಗೌಡ್ತಿ ಮಲ್ಕೊಂಡಾಗ ನಿದ್ದಿಗಣ ಹಿಂಗ್ ಕೈ ಒಗದು ನೋಡ್ರಿ. ಕೈ ಒಗದ್ರಪ್ಲೆ ಇವನು ಬಾಜು ಕೈ ಬಂತು. ಅವಂತನಂತ, ಮಾವ ಮಾವ ಏನ್ ಹೇಳು, ಗೌಡ್ತಿ ಸೀರಾ ಬೇಡಗತ್ತಾಳ ನೋಡ, ಹೆಂಗಾಗಿರ್ಬೋದು. ಲೇ ಲೇ ಬ್ಯಾಡ, ಇಲ್ಲ ಮಾವ ಗೋಡ್ತಿ ಸೀರಾ ಬೇಡಗತ್ತಾಳ ಮತ್ತೆ ಕೊಡ್ತೀನಿ ಅಂತ. ಏ ಬ್ಯಾಡೋ ಹೇಳಿದ ಕೇಳು, ಹೊಡಿತಾರ ಗೊತ್ತೆ. ಮಾವ ಹೆಂಗ ಮಾವ ಅವ್ರ ಮನೆ ಅಂತ ಮಾಡ್ಕೊಂಡು ಅವ್ರ ಮನೆ ಅಂತ ತಿರುಗತ್ತಿ, ಅವ್ರಿಗೆ ಕೊಡ್ಲಿಲ್ಲಪ್ಪ ಅಂದ್ರೆ ಹೆಂಗ ಅಂತ. ಸರಿ ಬ್ಯಾಡು ಬ್ಯಾಡು ಅಂತಂದ್ರೂ ಕೂಡ ಕೇಳಿಲ್ಲ. ಸೀರಾ ಒಂದು ಚಮಚೆ ಇಟ್ಟ ಬಿಟ್ರ ಕೈಯಾಗ. ಗೋಡ್ತಿ ಲಾಪ ಲಾಪ ಹೊಯ್ಕೊಂಡು ಎದ್ದಳು. ಎದ್ರಪ್ಲೆ ಗೌರ್ನ ಎದ್ದ ಅಗಲ ಮುಗಲ ಎದ್ರಪ್ಲೇನ ಇವ್ ಮಕ್ಕಳು ಅವ ಒಬ್ಬ ಅಟ್ಟದ ಮೇಲೆ ಹತ್ತನ, ಒಬ್ಬ ಇವ ಬುಡಕ್ ಹೊಕ್ಕನ್. ಕಳ್ಳ ಕಳ್ಳಿದ್ದ ಬುಡಕ್ ಹೊಕ್ಕನ, ಇವ್ ಮಾದೇವ ಅನ್ನುವಂತ ಅಟ್ಟದ ಮೇಲೆ ಹತ್ತೇನ್ರಿ. ಅಟ್ಟದ ಮೇಲೆ ಹತ್ತದ್ರಪ್ಲೆ ಎದ್ದು ನೋಡ್ತಾನಂತ ಗೌಡ ಲೈಟ್ ಹಾಕಿ, ಏ ನಿನಗೇನ್ ಹೊತ್ತು ಗೊತ್ತು ಐತಿಲ್ಲ, ಹೊತ್ತಿಲ್ಲದ ವೇಳೆ ಒಳಗ ಸೀರಾ ಮಾಡ್ಕೊಂಡು ತಿರ್ಲಗತ್ತಿಲ್ಲ ಅಂತ ಗೌಡ್ತಿ ಹೊಡಿತಾನಂತ ಒಂದ್ ಕಪಾಳಕ್ಕ. ರೀ ನಾ ಏನ್ ಮಾಡೇನ್ರಿ ಅಂತ ಅಕ್ಕಿ ಅಂತಾಳ. ಇಲ್ಲ ಮತ್ತೆ ಸೀರಾ ಮಾಡ್ಕೊಂಡು ಎಲ್ಲ ಗೊತ್ತಾಗಲ್ಲ, ಹೊತ್ತಿನ ಹೊತ್ತಿನಾಗ ಸೀರಾ ಮಾಡ್ತಾರೇನು, ನಿನಗೆ ಅಟ್ಟ ಅಡಸಿತಪ್ಪ ಅಂದ್ರೆ ಹೇಳ್ಬೇಕಿಲ್ಲ ನನಗ ಅಂತನವ. ಇಲ್ರಿ ನಾ ಮಾಡಿಲ್ಲ, ನಾ ಮಾಡಿಲ್ಲಕ್ಕ ಸಾಕ್ಷಿ ಏನು ಅಂಬದ ಅಂತಂದ್ರೆ ಮ್ಯಾಲಿರುವಂತ ಮಹಾದೇವನಿಗೆ ಗೊತ್ತು ಅಂತ ಆಕೆ ಅಂತಾಳ. ಮ್ಯಾಲಿರುವಂತ ಮಹಾದೇವನಿಗೆ ಗೊತ್ತು ಅಂತ ಆಕೆ ಅಂತಾಳ. ಯಾಕಂದ್ರೆ ನಾ ಮಾಡಿಲ್ಲ ಅಂತ ಸಾಕ್ಷಿಗೆ ಕೇಳತ್ತಾಳ. ಅದು ಹುಚ್ಚು ಮಹಾದೇವ ಸುಮ್ ಕುಂದ್ರಬೇಕಿಲ್ರಿ ಅದು ಅಂತ. ಏ ಅಕ್ಕ ನನಗೆ ಯಾಕೆ ಹೇಳ್ತಿ, ಬುಡಕದ ನೋಡು ನಮ್ಮ ಮಾವ ಅವನಿಗೆ ಹೇಳ ಅಂತ.
ಇಬ್ರು ಕೂಡ ಬಡಿಸ್ಕೊಂಡ್ರು, ದನಕ್ ಕೊಡ್ದಂಗ ಬಡಿಸ್ಕೊಂಡ್ರು. ಹೇಳುವಂತ ವಿಚಾರ ಏನಪ್ಪಾ ಅಂತಂದ್ರ ತಿಳ್ಕೊಬೇಕಲ್ಲ, ನಾವ್ ಏನ್ ಮಾಡಗತ್ತೀವಿ, ಏನನ್ನ ನೋಡಗತ್ತೀವಿ ಅನ್ನುವಂಥದ್ದು. ಇಲ್ಲಿ ಇರುವಂತ ಸಂದರ್ಭದೊಳಗ ಚಾದೊಳಗ ಒಂದಿಷ್ಟು ನೊಣ ಬಿತ್ತಪ್ಪ ಅಂದ್ರೆ ಏನ್ ಮಾಡ್ತೀರಿ ತಾಯಿ? ಏನ್ ಮಾಡ್ತೀರಿ? ಭರತ್ನೆ ಹೇಳ್ಬೇಕು, ಪ್ರಶ್ನೆ. ಆ ನೊಣ ಚೆಲ್ತೀರ? ಚಾ ಚೆಲ್ತೀರಿಲ್ಲ. ಯಾಕ? ವಿಷ ಐತೆ ಅನ್ನುವಂಥದ್ದು ಗೊತ್ತೈತಿ, ಅದಕ್ಕೆ ಚೆಲ್ತೀರಿ. ಅದೇ ಫಾರ್ ಎಕ್ಸಾಂಪಲ್ ತುಪ್ಪದೊಳಗ ನೊಣ ಬಿತ್ತಪ್ಪ ಅಂದ್ರೆ ಏನ್ ಮಾಡ್ತೀರಿ ತಾಯಿ? ಏನ್ ಮಾಡ್ತೀರಿ? ತುಪ್ಪ ಚೆಲ್ತೀರ? ಹೂವ ಶಾಣ್ಯರಿದ್ರಿ ನೀವು. ಯಾಕ ಚಾದೊಳಗ ನೊಣ ಬಿತ್ತಪ್ಪ ಅಂದ್ರ ಚಾ ಚೆಲ್ಬೇಕಂಬುದು ಗೊತ್ತೈತಿ, ತುಪ್ಪದೊಳಗ ನೊಣ ಬಿತ್ತಪ್ಪ ಅಂತಂದ್ರ ತುಪ್ಪ ಚೆಲ್ಲಂಗಿಲ್ಲ, ನೊಣ ಅಷ್ಟೇ ಚೆಲ್ತೀರಿ. ಯೋಚನೆ ಮಾಡಿ ಹೋಗ್ಬೇಕು ತಾಯಿ, ಯಾವುದು ಕೆಟ್ಟ ಐತಿ ಅದನ್ನ ಚೆಲ್ಲಬೇಕನ್ನುವಂಥದ್ದು. ಬಹುಶಃ ನೀವು ಬಹಳ ಶಾಣ್ಯರಿದ್ದೀರಿ ನೀವು. ಯಾಕಪ್ಪ ಅಂತಂದ್ರ ತುಪ್ಪದೊಳಗ ನೊಣ ಬಿದ್ರೆ ತುಪ್ಪನ ನೊಣನ ಚೀಪ್ ಹೋಗ್ಯಾರ ನೀವು. ಯವ್ವ, ಹಿಂಗಿರುವಂತ ಪರಿಸ್ಥಿತಿ ಒಳಗ ನೊಣ ಬಹಳ ವಿಷಯ ಅಂತ ನೀವು ಯೋಚನೆ ಮಾಡ್ತೀರಿ. ಏನಾದ್ರೂ ಚಾದೊಳಗ ನೊಣ ಬಿತ್ತಪ್ಪ ಅಂತಂದ್ರ ಮಕ್ಕಳಿಗೆ ಚಾಗಿ ಕುಡ್ಸಂಗಿಲ್ಲ. ಹೆಂಗ ವಿಚಾರ ಮಾಡ್ತಿರಲ್ಲ, ಅದೇ ಪ್ರಕಾರದೊಳಗ ನೊಣ ಎಂಬುದು ಬಹಳ ವಿಷಯ. ಹೌದಾ? ಒಪ್ಕೋತಿರಲ್ಲ? ನೊಣಕ್ಕಿಂತ ನೊಣವನ್ನ ತಿಂದು ಬದುಕುವಂತ ಒಂದು ಪ್ರಾಣಿ ಐತೆ, ಅದು ಬಹಳ ವಿಷಯ. ಯಾವ್ದು ಹೇಳ್ರಿ? ಜಿರಳಿ. ಜಿರಳಿ ಏನ್ ಮಾಡ್ತಪ್ಪ ಅಂತಂದ್ರ ನೊಣವನ್ನ ತಿಂದು ಬದುಕುತ್ತಂತ. ಆ ಜಿರಳೆಯನ್ನ ತಿಂದು ಬದುಕುವಂತ ಒಂದು ಪ್ರಾಣಿ ಐತೆ, ಯಾವ್ದು ಹೇಳ್ರಿ? ಯಾವುದು? ಹಲ್ಲಿ. ಹಲ್ಲಿ ಬಹಳ ವಿಷಯ. ಆ ಹಲ್ಲಿಯನ್ನ ತಿಂದು ಬದುಕುವಂತ ಒಂದು ಪ್ರಾಣಿ ಐತೆ, ಯಾವ್ದು ಹೇಳ್ರಿ? ಕಪ್ಪಿ. ಕಪ್ಪಿ ತಿಂತವು. ಆ ಕಪ್ಪಿಯನ್ನ ತಿಂದು ಬದುಕುವಂತ ಒಂದು ಪ್ರಾಣಿ ಐತಿ, ಯಾವ್ದು ಹೇಳ್ರಿ? ಹಾವ. ಆ ಹಾವನ್ನ ತಿಂದು ಬದುಕುವಂತ ಒಂದು ಪ್ರಾಣಿ ಐತಿ, ಯಾವ್ದು ಹೇಳ್ರಿ?
ಹದ್ದು.
ಆ ಹದ್ದ.
ಹದ್ದು.
ಹದ್ದ ಹಾವನ್ನು ತಿನ್ನಂಗಿಲ್ಲಪ್ಪ, ಹದ್ದ ತೆಲಿಯನ್ನಷ್ಟೇ ತಿಂತದ, ಹಾವಿನ ತೆಲಿಯನ್ನಷ್ಟೇ. ಹದ್ದ ಹಾವನ್ನು ಕಚ್ಚಿ ಬದ್ದ ವಿಷ ತೆಲಿಗೇರಿ ಬಿದ್ದಿದೆ ನೆಲಕ್ಕೆ ಮುದ್ದು ಮಂತ್ರವ ಬಲ್ಲ ಸಿದ್ಧ ಶ್ರೀ ಗುರುವೇ ಕೃಪೆಯಾಗುವಂತ ಮೈಲಾರ ಬಸವಲಿಂಗ ಶರಣರು ಬರ್ತಾರ. ಅಂದ್ರ ಹದ್ದ ಹಾವಿನ ತೆಲೆಯನ್ನಷ್ಟೇ ತಿನ್ನತ್ತನ್ನುವಂತಾದ ಮೈಲಾರ ಬಸವಲಿಂಗ ಶರಣರು ಹೇಳ್ತಾರ. ಇನ್ನ ಮತ್ತ ಹಾವನನ್ನ ಮತ್ತೇನ್ ತಿಂತದ್ರಿ? ಮುಂಗುಲಿ. ಮುಂಗುಲಿ ಕೂಡ ತಿಂತದ. ಮತ್ತ ಇನ್ನೊಂದು ಏನ್ ತಿಂತದ ಹೇಳ್ರಿ? ಇವ ಕಪ್ಪ್ಯ, ನೀ ಜಿಪ್ಪಿ. ಕಪ್ಪಿ ತಿನ್ನಂಗಿಲ್ಲ ಯಪ್ಪ. ಹಾವನ್ನ ಇನ್ನೊಂದು ತಿಂತದ ಯಾವ್ದಪ್ಪ ಅಂತಂದ್ರೆ ನಿಮ್ಮ ಮನೆ ಒಳಗೆ ಇರ್ತದ, ನಿಮ್ಮ ಮನೆಯ ತಿಪ್ಪಿಯನ್ನ ಕೆದರುವಂತ ಏಕೈಕ ಪ್ರಾಣಿ ಕೋಳಿ. ಕೋಳಿನ ತಿನ್ನತ್ತ ತಾಯಿ. ಆ ಕೋಳಿಯನ್ನ ತಿಂದು ಬದುಕುವಂತ ಇನ್ನೊಂದು ಪ್ರಾಣಿ ಐತಿ, ಯಾವುದು? ನಾ ಹೇಳಲ್ರಿಪ್ಪ. ಹೇಳದ್ನಪ್ಪ ಅಂತಂದ್ರೆ ಈ ಚೌಡ್ಯಾಳ ಪೂರ ಬಿಟ್ಟು ಹೋಗುವಂಥದ್ದು ವಜ್ಜೆ ಆಗ್ಬಿಡ್ತದ ನನಗೆ. ನಾ ಹೇಳಲ್ರಿ ತಾಯಿ, ವಿಚಾರಣೆ ಮಾಡ್ಕೋಬೇಕು. ಮುಂದೆ ಬಹಳ ಸುಂದರವಾಗಿ ಹೇಳ್ತಾರ, ಗೋತ್ರ ಗುಣವ ಕಾಗೆ ಬಲ್ಲದು ಅನ್ನುವಂಥ. ನಮ್ಮ ಮನೆಯೊಳಗೆ ಯಾರಾದರೂ ತಿರ್ಕೊಂಡ್ರಪ್ಪ ಅಂತಂದ್ರ ಅವರ ಅಂತಿಮ ಯಾತ್ರೆಯನ್ನ ಆದ ಮೇಲೆ ಪಿಂಡವನ್ನ ಇಡ್ತೇವ ಅವರ ಹೆಸರ ಮೇಲೆ. ಅದನ್ನ ಯಾರಿಗೆ ಅರ್ಘ್ಯವನ್ನ ಕೊಡ್ತೇವಪ್ಪ ಅಂತಂದ್ರ ಪಿಂಡವನ್ನ ಕಾಗೆ ತಿಂದು ಹೋಯ್ತಪ್ಪ ಅಂತಂದ್ರ ನಮ್ಮ ಪಿತೃರು ಅರ್ಜಿತರು ಎಲ್ಲರೂ ಶಾಂತರಾಗಿರ್ತಾರ ಅನ್ನುವಂತ ಕಲ್ಪನೆ ನಮಗ ಬರ್ತದ. ಹಂಗ ಆ ಕಾಗೆ ಗೊತ್ತಾಗತ್ತಂತ ನೋಡ್ರಿ, ನೀವು ಯಾವಾಗ ಗೋತ್ರ ಇಡ್ತೀರಿ, ಯಾವಾಗ ಪಿಂಡ ಇಡ್ತೀರಿ ಅನ್ನುವಂಥದ್ದು. ಮುಂದುವರೆದು ಹೇಳ್ತಾರ, ಗೋತ್ರ ಗುಣವ ಕಾಗೆ ಬಲ್ಲದು. ಮನುಷ್ಯ ಜನ್ಮದೊಳಗೆ ಹುಟ್ಟಿ ಶಿವಜ್ಞಾನಿಗಳ ಬರವನೆರೆದಿದ್ದರೆ ಆ ಕಾಗೆ ಕೋಳಿಗಿಂತ ಕರ್ಕಷ್ಟ ಕಾಣ ರಾಮನಾಥ. ನಾವೆಲ್ಲರೂ ಕೂಡ ಈ ಮನುಷ್ಯ ಜನ್ಮದೊಳಗೆ ಹುಟ್ಟಿ ಶಿವಜ್ಞಾನಿಗಳ ಬರವನೆರೆದಿದ್ದರೆ ನಮ್ಮೂರೊಳಗ ಕಲ್ಮೇಶ್ವರ ಜಾತ್ರೆ ಅನ್ನುವಂತಹ ನಡೆದೈತೆ. ನಮ್ಮೂರೊಳಗ ಕಲ್ಮೇಶ್ವರ ಮಹಾಸ್ವಾಮಿಗಳ ಜೀವನದ ಯಾತ್ರೆಯನ್ನು ನಡೆದೈತೆ. ಇಂಥ ಅತ್ಯಂತ ಅಪರೂಪದ ಸುವರ್ಣ ಗಳಿಗೆಯೊಳಗ ನಾವೆಲ್ಲರೂ ಕೂಡ ಭಾಗಿಗಳಾಗಲಿಲ್ಲಪ್ಪ ಅಂತಂದ್ರ ಇಂಥ ಕಾರ್ಯಕ್ರಮ ನಡೆದ್ರು ಕೂಡ ಮನೆ ಒಳಗ್ ಕುಂತಾರಲ್ರಿ, ಅವ್ರಿಗೆ ಏನಂತ ಅನ್ನಬೇಕು ನಾವು? ಯೋಚನೆ ಮಾಡ್ಬೇಕು ತಾಯಿ. ಎಂತ ಕಾರ್ಯಕ್ರಮದೊಳಗ ಸರ್ವಾಂಗ ಸುಂದರವಾಗುವಂತ ಕಾರ್ಯಕ್ರಮದೊಳಗ ಕಲ್ಮೇಶ್ವರ ಜಾತ್ರಾ ಮಹೋತ್ಸವದೊಳಗ ಭಾಗಿಗಳಾಗಿರುವಂತವ್ರು ನೀವೆಲ್ಲರೂ ಕೂಡ ಪುಣ್ಯಾತ್ಮರು ಅನ್ನುವಂತ ಭಾವ ನಿಮ್ಮೊಳಗ ಬಂತಪ್ಪ ಅಂತಂದ್ರ ಈ ಬದುಕು ಕೂಡ ಸಾರ್ಥಕತೆ ಆಗತ್ತ ಅನ್ನುವಂಥದ ತಾಯಿ.
ಗುರುವಿನ ಜನ್ಮ ತಾನೇ.